ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ KMDC Arivu education loan ಬಗ್ಗೆ ಸಂಪೂರ್ಣ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ. ಯಾವೆಲ್ಲ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು, ಯಾವ ವಿಭಾಗಕ್ಕೆ ಎಷ್ಟು ಅಮೌಂಟ್ ಮಂಜೂರಿರುತ್ತೆ, ಅರ್ಹತೆಗಳೇನು, ಕೊನೆಯ ದಿನಾಂಕ ಎಷ್ಟು, ಮತ್ತು ಇನ್ನಿತರ ಮುಖ್ಯವಾಗಿರುವಂಥ ಮಾಹಿತಿ ಈ ಒಂದು KMDC Arivu renewal application ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಯಾವುದೇ ವಿದ್ಯಾರ್ಥಿಗಳು ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಎಜುಕೇಷನ್ ರಿಲೇಟೆಡ್ ಅಪ್ಡೇಟ್ಗಳು ಮುಂದೆ ಕೂಡ ಆದಷ್ಟು ಬೇಗನೆ ಮೊದಲಿಗೆ ತಿಳ್ಕೊರಾಗ್ತೀರಾ. ಈಗ ಮುಖ್ಯವಾಗಿ ಈ ಒಂದು ಬೋರ್ಡ್ ಮುಖಾಂತರ ನಿಮ್ಮ ಎಕ್ಸ್ಪ್ಲನೇಷನ್ ತಿಳಿದುಕೊಳ್ಳಿ. ಒಂದನೇದಾಗಿ ಈ ಒಂದು KMDC Arivu education loan 2024 ಇದು ಯಾವೆಲ್ಲ ವಿದ್ಯಾರ್ಥಿಗಳು ಹೋದ ವರ್ಷ 2023ರಲ್ಲಿ, 2021ರಲ್ಲಿ ಅಥವಾ 2020ರಲ್ಲಿ KMDC Arivu education loan ಪಡೆದುಕೊಂಡಿರ್ತೀರ. ಅಂದರೆ KCET ಅಥವಾ NEET ಮುಖಾಂತರ ಯಾವುದೇ ಒಂದು MBBS ಆಗಿರಲಿ, BMS ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ವೆಟರ್ನರಿ ಆಗಿರಲಿ, ಅಗ್ರಿ ಆಗಿರಲಿ, ಈ ರೀತಿ ಸೀಟ್ ಪಡೆದುಕೊಂಡಾಗ ಅವರಿಗೆ ಒಂದು ಲೋನ್ ಮಂಜೂರಾಗಿರುತ್ತೆ. ಈ ವರ್ಷ ಮತ್ತೆ ಅವರಿಗೆ ಲೋನ್ ಮಂಜೂರಾಗಲು ಕಂಪಲ್ಸರಿಯಾಗಿ ರಿನ್ಯೂವಲ್ ಮಾಡಿಕೊಳ್ಳೇಬೇಕಾಗತ್ತೆ. ರಿನ್ಯೂವಲ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಲೋನ್ ಮಂಜೂರಾಗುತ್ತೆ. ಹಾಗಾದ್ರೆ ನಾವು ಹೋದ ವರ್ಷ ಅಪ್ಲಿಕೇಶನ್ನೇ ಹಾಕಿಲ್ಲ, ನಾವು ಈಗ ಮತ್ತೆ ಫ್ರೆಶ್ ಆಗಿ ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಇದ್ದಲ್ಲಿ, ಅಂದರೆ ನಾವು ಈಗ ಇಂಜಿನಿಯರಿಂಗ್ ಸೆಕೆಂಡ್ ಇಯರ್ ಕಲಿತಾ ಇದ್ದೀವಿ, ಮತ್ತೆ ನಾವು ಫ್ರೆಶ್ ಆಗಿ ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಇದ್ದಲ್ಲಿ ನೀವು KMDC ಆಫೀಸ್ಗೆ ಭೇಟಿಯಾಗಿ ಈ ಒಂದು ರಿನ್ಯೂವಲ್ ಅಪ್ಲಿಕೇಶನಲ್ಲೇ ನೀವು ಫ್ರೆಶ್ ಆಗಿ ಅಪ್ಲಿಕೇಶನ್ ಹಾಕ್ಬೋದು. ಆದರೆ KMDC ಅಧಿಕಾರಿಗಳು ನಿಮಗೆ ಅದಕ್ಕೆ ಅನುಮತಿ ಕೊಟ್ಟರೆ ಮಾತ್ರ. ಇಲ್ಲದಿದ್ದರೆ ಯಾವೆಲ್ಲ ವಿದ್ಯಾರ್ಥಿಗಳು ಹೋದ ವರ್ಷ ಪಡೆದುಕೊಂಡಿದ್ದಾರೆ ಅವ್ರು ಯಾವ ರೀತಿಯ ತೊಂದರೆ, ಅವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಅವರು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಈಗ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ಈ ಒಂದು ರಿನ್ಯೂವಲ್ ಅಪ್ಲಿಕೇಶನ್ 2024 ಸಾಲದ ಮೊತ್ತ ಎಷ್ಟೆಷ್ಟು ಅಮೌಂಟ್ ಬರುತ್ತೆ? MBBS ವಿದ್ಯಾರ್ಥಿಗಳಿಗೆ ಗರಿಷ್ಠ ಸಾಲದ ಮೊತ್ತ 5 ಲಕ್ಷದವರೆಗೆ ಇರುತ್ತೆ. BDS ವಿದ್ಯಾರ್ಥಿಗಳಿಗೆ ಗರಿಷ್ಠ ಸಾಲದ ಮೊತ್ತ 1 ಲಕ್ಷದವರೆಗೆ ಇರುತ್ತೆ. ಹಾಗೂ BMS, BHMS, BUMS ಈ ವಿದ್ಯಾರ್ಥಿಗಳಿಗೆ 50,000ದವರೆಗೆ ಸಾಲದ ಮೊತ್ತ ಇರುತ್ತೆ. ಅದರಂತೆ engineering, agri, veterinary, B pharma ಹಾಗೂ ಈ ಫಾರ್ಮಾ ಡಿ ಕೋರ್ಸ್ಗಳಿಗೆ ಅವರಿಗೆ 50,000ದವರೆಗೆ ಲೋನ್ ಮಂಜೂರಾಗುತ್ತೆ. ಆ ವಿದ್ಯಾರ್ಥಿಗಳು ಆಲ್ರೆಡಿ ಆ ಲೋನ್ ಪಡೆದುಕೊಂಡಿರ್ತಾರೆ, ಮತ್ತೆ ರಿನ್ಯೂವಲ್ ಮಾಡಿದ್ರೆ ಮತ್ತೆ ಇಷ್ಟೇ ಅಮೌಂಟ್ ನಿಮಗೆ ಮಂಜೂರಾಗುತ್ತೆ. ಹಾಗಾದರೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು? ಅತಿ ಮುಖ್ಯವಾಗಿ ಡಾಕ್ಯುಮೆಂಟ್ಸ್ ಬಗ್ಗೆ ಸ್ವಲ್ಪ ವಿದ್ಯಾರ್ಥಿಗಳು ಗಮನವಹಿಸಿ.
KMDC Arivu education loan renewal ಈ ಒಂದು ಅಪ್ಲಿಕೇಶನ್ಗೆ ಅರ್ಹತೆ ಇರಬೇಕಾಗಿದ್ದು KEA ಮುಖಾಂತರ CET ಹಾಗೂ NEET ಮುಖಾಂತರ ಯಾವುದೇ ಒಂದು ಸೀಟು ಪಡೆದುಕೊಂಡಿರಬೇಕಾಗತ್ತೆ. ಆಮೇಲೆ ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದರಾಗಿರಬೇಕು, ಅಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನರು, ಸಿಖ್ಖರು ಅಥವಾ ಪಾರ್ಸಿಗಳಾಗಿರಬೇಕು. ಎಲ್ಲ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟಲ್ಲಿ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟಲ್ಲಿ 8 ಲಕ್ಷಕ್ಕಿಂತ ಕಡಿಮೆ ಇರುವಂಥ ಇನ್ಕಮ್ ಸರ್ಟಿಫಿಕೇಟಲ್ಲಿ ಇದಕ್ಕೆ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಹಾಗಾದರೆ ಇಲ್ಲಿ ರಿನ್ಯೂವಲ್ದಲ್ಲಿ ಹೊಸದಾಗಿ ಅರ್ಜಿ ಸಲ್ಲಿಸೋರು, ಅಂದರೆ ಫ್ರೆಶ್ ಅಲ್ಲಿ ಅಪ್ಲಿಕೇಶನ್ ಹಾಕಿಲ್ಲ, ನಾವು ರಿನ್ಯೂವಲಲ್ಲಿ ಫ್ರೆಶ್ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ ಅಂತ ವಿದ್ಯಾರ್ಥಿಗಳು ನೀವು ಕಂಪಲ್ಸರಿ KMDC ಅಧಿಕಾರಿಗಳಿಗೆ ಭೇಟಿಯಾಗಿ ಅದರ ಬಗ್ಗೆ ಮಾಹಿತಿ ತಿಳಿದುಕೊಂಡು ಆಮೇಲೆ ನೀವು ಈ ಒಂದು ರಿನ್ಯೂವಲಲ್ಲಿ ಫ್ರೆಶ್ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗಿ. ಮತ್ತೆ ಇನ್ನಿತರ ಏನಾದರೂ ಈ ಒಂದು ಸಂಬಂಧಪಟ್ಟಂಥ ಡೌಟ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ.
ಹಾಗಾದರೆ KMDC Arivu education loan renewal application ಹಾಕಲು ಬೇಕಾಗುವ ದಾಖಲಾತಿಗಳ ಬಗ್ಗೆ ತಿಳಿದುಕೊಳ್ಳಿ. ಓಲ್ಡ್ KMDC application, ನೀವು ಹಾಕಿರುವಂಥ KMDC application ಇದಕ್ಕೆ ಕಂಪಲ್ಸರಿ ಆಗಬೇಕು. ಆಮೇಲೆ ಸ್ಟೂಡೆಂಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಬೋನೋಫೈಡ್ ಸರ್ಟಿಫಿಕೇಟ್, ಯಾವ ವಿದ್ಯಾರ್ಥಿ ಯಾವ ಒಂದು ಕಾಲೇಜಿನಲ್ಲಿ ಕಲಿತಾ ಇದ್ದಾರೆ, MBBS ಆಗಿದ್ದರೆ MBBS ಕಾಲೇಜಿನಲ್ಲಿ, ಇಂಜಿನಿಯರಿಂಗ್ ಆಗಿದ್ರೆ ಇಂಜಿನಿಯರಿಂಗ್, ಅಗ್ರಿಕಲ್ಚರ್, ಈ ರೀತಿ ನಿಮ್ಮ ನಿಮ್ಮ ಕಾಲೇಜುಗಳಲ್ಲಿ ನೀವು ಕಲಿತಾ ಇರುವಂಥ ಬಗ್ಗೆ ಬೋನೋಫೈಡ್ ಸರ್ಟಿಫಿಕೇಟ್ ಕೂಡ ಅಲ್ಲಿ ಪಡೆದುಕೊಳ್ಬೇಕಾಗತ್ತೆ. ಆಮೇಲೆ ಎಕ್ಸ್ಪೆಂಡಿಚರ್ ಸರ್ಟಿಫಿಕೇಟ್ ಅಥವಾ ಫೀ ಸ್ಟ್ರಕ್ಚರ್ ಅಂತ ಇರುತ್ತೆ. ಎಕ್ಸ್ಪೆಂಡಿಚರ್ ಸರ್ಟಿಫಿಕೇಟ್ ಅಥವಾ ಫೀ ಸ್ಟ್ರಕ್ಚರ್, ಒಂದು ವರ್ಷಕ್ಕೆ ಇಷ್ಟು, ಎರಡನೇ ವರ್ಷಕ್ಕೆ ಇಷ್ಟು, ಮೂರನೇ ವರ್ಷಕ್ಕೆ ಇಷ್ಟು ಹಾಗೂ ನಾಲ್ಕನೇ ವರ್ಷಕ್ಕೆ ಇಷ್ಟು ಅಂತೇಳಿ ಒಂದು ಫಾರ್ಮೆಟ್ ಕೊಡ್ತಾರೆ. ಆ ಒಂದು ನಿಮ್ಮ ಕಾಲೇಜುಗಳಲ್ಲೇ ಇದನ್ನು ಕೊಡ್ತಾರೆ. ಆ ಒಂದು ಸರ್ಟಿಫಿಕೇಟ್ ಕೊಡೋದಕ್ಕೆ ಬೇಕಾಗುತ್ತೆ. ಆಮೇಲೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಕಾಸ್ಟ್ ಇನ್ಕಮ್, ನಿಮ್ಮ ಒಂದು ವ್ಯಾಲಿಡ್ ಇರುವಂಥ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಕಾಲೇಜ್ ಬ್ಯಾಂಕ್ ಡೀಟೇಲ್ ಇನ್ಫಾರ್ಮೇಷನ್ ಕೂಡ ಬೇಕಾಗುತ್ತೆ. ಕಾಲೇಜ್ ಬ್ಯಾಂಕ್ ಡೀಟೇಲ್ ಇನ್ಫಾರ್ಮೇಷನ್ ಹಾಗೂ ಭದ್ರತಾ ಠೇವಣಿ 12% ರಸೀದಿ ಕೂಡ ಇದಕ್ಕೆ ಬೇಕಾಗತ್ತೆ. ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಓಲ್ಡ್ ಅಪ್ಲಿಕೇಶನ್ ಹಾಕಿರ್ತೀರಾ, ಅವರು ರಿನ್ಯೂವಲ್ ಹಾಕುವ ಮೊದಲೇ ನಿಮಗೆ ಆ ಒಂದು ಪೇಮೆಂಟ್ ಮಾಡೋದಿರುತ್ತೆ. ಆ ಒಂದು ಪೇಮೆಂಟ್ ಮಾಡಿದ ತಕ್ಷಣ ಒಂದು ರಿಸಿಪ್ಟ್ ಡೌನ್ಲೋಡ್ ಆಗುತ್ತೆ. ಅದನ್ನೇ ನೀವು ಭದ್ರತಾ ಠೇವಣಿ ರಿಸಿಪ್ಟ್ ಅಂತ ತಿಳ್ಕೊಬೋದು. ಓಕೆ, ಇಲ್ಲಿ CET hall ticket ಕೂಡ ಬೇಕಾಗುತ್ತೆ. ಆಮೇಲೆ ನೀಟ್ ಹಾಲ್ ಟಿಕೆಟ್ ಕೂಡ ಬೇಕಾಗುತ್ತೆ. ಆಮೇಲೆ KEA admission order, ಯಾವ ಒಂದು ಕೋರ್ಸಿಗೆ ನೀವು ಅಡ್ಮಿಷನ್ ಪಡೆದುಕೊಳ್ಳುವಾಗ ಅಡ್ಮಿಷನ್ ಆರ್ಡರ್ ಪಡೆದುಕೊಂಡಿರ್ತಾರೆ, ಆ ಒಂದು ಅಡ್ಮಿಷನ್ ಆರ್ಡರ್ ಕೂಡ ಇದಕ್ಕೆ ಬೇಕಾಗುತ್ತೆ. ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್, ನಿಮ್ಮ ಒಂದು old, for example MBBS second year ಇದ್ದರೆ first year marks card, engineering second year ಇದ್ದರೆ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡ್, ಈ ರೀತಿ ಓಲ್ಡ್ ಮಾರ್ಕ್ಸ್ ಕಾರ್ಡ್ ಕೂಡ ಇದಕ್ಕೆ ಬೇಕಾಗುತ್ತೆ. ಸ್ಟೂಡೆಂಟ್ ಫೋಟೋ ಬೇಕು. ಫಾದರ್ ಅಥವಾ ತಾಯಿಯ, ತಂದೆ ಅಥವಾ ತಾಯಿಯ ಫೋಟೋ ಬೇಕು. Indemnity bond, 100 RS indemnity bond ಬೇಕಾಗುತ್ತೆ. ಸ್ಟೂಡೆಂಟ್ ಡಿಕ್ಲರೇಷನ್ ಪಡೆದುಕೊಳ್ಬೇಕಾಗತ್ತೆ. ಆಮೇಲೆ ಇಲ್ಲಿ ನೋಡಿ, ಪೇರೆಂಟ್ಸ್ ಡಿಕ್ಲರೇಷನ್ ಕೂಡ ಆ ಒಂದು KMDC ವೆಬ್ಸೈಟಲ್ಲಿ ಪಡೆದುಕೊಂಡು ಅದನ್ನು ಬರೆದು ಇಲ್ಲಿ ಅಪ್ಲೋಡ್ ಮಾಡೋದಿರುತ್ತೆ. 4 ಬ್ಲ್ಯಾಂಕ್ ಚೆಕ್ ಬೇಕಾಗುತ್ತೆ, ಸ್ಟೂಡೆಂಟ್ ಹೆಸರಿನಿಂದ ಹಾಗೂ ತಂದೆ ಅಥವಾ ತಾಯಿ ಹೆಸರಿನಿಂದ, ತಂದೆ ಅಥವಾ ತಾಯಿ ಹೆಸರಿನಿಂದ ಹಾಗೂ ಸ್ಟೂಡೆಂಟ್ ಹೆಸರಿನಿಂದ. ಆಮೇಲೆ SSLC marks card ಬೇಕಾಗುತ್ತೆ, PUC marks card ಬೇಕಾಗುತ್ತೆ, ಫಾದರ್ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಹಾಗೂ ಇದರ ಜೊತೆಗೆ 21ನೇ ಡಾಕ್ಯುಮೆಂಟ್ ಸ್ಟೂಡೆಂಟ್ ಈ ಒಂದು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್ ಕೂಡ ಅವರು ಕೇಳ್ತಾ ಇದ್ದಾರೆ. 21ನೇ ಡಾಕ್ಯುಮೆಂಟ್ ಸ್ಟೂಡೆಂಟ್ ಬ್ಯಾಂಕ್ ಪಾಸ್ಬುಕ್. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಆಲ್ರೆಡಿ ನಿಮಗೆ ಕೊನೆಯ ದಿನಾಂಕ ಎಷ್ಟಿದೆ, ಏನೆಲ್ಲ ಅರ್ಹತೆ ಇರಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಇದೆ ಎಲ್ಲದರ ಬಗ್ಗೆ ನಿಮಗೆ ಆಲ್ರೆಡಿ ತಿಳಿಸಿದ್ದೀನಿ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.